Back Benchers direction team and ಆಕ್ಟರ್ಸ್ಗೆ welcome.
Thank you, thank you very much.
ಹೇಗಿದ್ದೀರಿ ಸರ್ ಎಲ್ಲರೂ?
ಓ, ಎಲ್ಲರೂ
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ನೀವ್ ಹೇಗಿದ್ದೀರಾ?
ಜೋರಾಗಿ ಜೋರಾಗಿ ಹೇಳ್ರಪ್ಪ ಇನ್ನು.
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ನೀವ್ ಹೇಗಿದ್ದೀರಾ?
ಸೂಪರ್. ಸದ್ಯಕ್ಕೆ ಈಗ ಪ್ರಿನ್ಸಿಪಲ್ ಸೊ ಮಧ್ಯದಲ್ಲಿ ಕುಂತಿದ್ದಾರೆ, ನಮ್ಮ ಸಿನಿಮಾದ ಪ್ರಿನ್ಸಿಪಲ್ ಅಂತ ಹೇಳ್ಬೋದು. ಸೊ ಸರ್ ಹೇಳಿ, ಸೊ ಸಿನಿಮಾ ಹೇಗೆ ಶುರುವಾಯ್ತು ಅಂಡ್ ಈ ತರ ಒಂದು ದೊಡ್ಡ ಬಳಗ ಎಲ್ಲ ಹೊಸಬ್ರೇ ಇರೋದು. ಸೊ ಅಂದ್ರೆ ಥಿಯೇಟರ್ ಅಲ್ಲಿ ಏನೋ ಒಂದು ಕನಸು ಕಂಡ್ಕೊಂಡು ಸಿನಿಮಾ ಮಾಡ್ಬೇಕು ಅಂತ ಬಂದು ಚಾನ್ಸ್ ಕೊಟ್ಟು ಸೊ ಸಿನಿಮಾ ಮಾಡಿದ್ರ Back Benchers ಅಂತ. ಸೊ ಹೇಳಿ, ಜರ್ನಿ ಬಗ್ಗೆ ಹೇಳಿ ಚಿಕ್ಕದಾಗಿ.
ಈ ಸಿನಿಮಾ ನಾನೇನೋ ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಬಟ್ ಈ ಸಿನಿಮಾ ತಂಡ ಸೇರ್ತಾ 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 ನಾವೇನು ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀವಿ, ಇವರೆಲ್ಲರೂ ಅದಕ್ಕೆ ಬೇರೆ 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 ಶೇಪ್ ಕೊಡ್ತಾ ಇದ್ದಾರೆ ಸರ್. ಕೊಟ್ಟರು ಕೊಟ್ಟರು ಕೂಡ ತುಂಬ ಚೆನ್ನಾಗಿತ್ತು ಕೂಡ. ನಾವೊಂದು ಮೆಚೂರ್ಡ್ ಕಾಮಿಡಿ ಸಿನಿಮಾ ಮಾಡೋಕ್ಕೆ ಹೋಗಿದ್ವಿ, ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಈ ಎಲ್ಲ ತಂಡ ಸೇರಿದ ಮೇಲೆ ನಿಜ ಹೇಳಬೇಕು ಅಂದರೆ ಇವರ ಅನುಭವಗಳನ್ನೇ ನನ್ನ ಸ್ಕ್ರಿಪ್ಟ್ಗೆ ಮರ್ಜ್ ಮಾಡಿಕೊಂಡು ಈ ಸಿನಿಮಾ ಮಾಡಿದ್ದೀನಿ. ಪ್ರಾರಂಭದಿಂದ ಅಂತ್ಯದವರೆಗೂ ಈಗ ನೋಡ್ತಾ ಇರಿ ಇವ್ರು ಹೆಂಗೆ ಹೆಂಗೆ ಮಾತಾಡ್ತಾರೆ ಅಂತ. ಪ್ರಾರಂಭದಿಂದ ಅಂತ್ಯದವರೆಗೂ ಸಿನಿಮಾದಲ್ಲೂ ಹಿಂಗೆ ಮೂಡಿ ಬಂದಿದೆ, ಇವರು ಮಾಡೋದು ಕೂಡ ಹಿಂಗೇನೆ. ಪ್ರತಿದಿನ ಪ್ರತಿ ಕ್ಷಣ ಇವ್ರ ಜೊತೆ ಕಳೆಯುವಾಗ ನಾನು ಇಪ್ಪತ್ತೈದು ವರ್ಷದ ಹುಡುಗ ಆಗ್ಬಿಟ್ಟಿದ್ದೀನಿ ಅಂದರೆ ಏನೂ ತಪ್ಪಿಲ್ಲ. ನೀವು ಸಿನಿಮಾನ ತರೋಲಿ ಎಂಜಾಯ್ ಮಾಡ್ತೀರಾ. ಇದೊಂಥರ ನಾನು ಮಾಡಿರೋ ಸಿನಿಮಾ ಅನಿಸ್ತಾ ಇಲ್ಲ ನನಗೆ. ಶೇಕಡ ತೊಂಬತ್ತು ಭಾಗ ಇವ್ರು ಮಾಡಿರೋ ಸಿನಿಮಾ. ಅದಕ್ಕೆ ನೋಡಿ, ಇವರು ಮೂರು ವರ್ಷದಿಂದ ನನ್ನ ಜೊತೆ ತೊಡಗಿಸ್ಕೊಂಡಿದ್ದಾರೆ. ಮೂರು ವರ್ಷದಿಂದನೂ ಪ್ರತಿಯೊಬ್ಬ ಡೈರೆಕ್ಟರ್ಗೂ ಒಂದು ಸಿನಿಮಾ ಮಾಡೋದ್ಮೇಲೆ ಒಂದು ಭಯ ಇರುತ್ತೆ, ಏ ಈ ಸಿನಿಮಾ ನಾನು ಮಾಡಿದ್ದೀನಿ, ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ಚೆನ್ನಾಗಿ ಕೇಳ್ತಿದೆ ಅಂತ. ಬಟ್ ಈಗ ನಂಗೆ ಅನ್ನಿಸ್ತಾ ಇದೆ,
ನಮ್ಮ ಡೈರೆಕ್ಟರ್ ತುಂಬಾ ಬ್ಯುಸಿ ಇದ್ದಾರೆ ನೋಡ್ತಾರೆ, ರಿಲೀಸ್ ಹತ್ರ ಬಂತು.
ಆಗಾಗ ಕಾಲ್ಸ್ ಬರ್ತಾ ಇರುತ್ತೆ.
ಈಗ ಈಗ ನನಗೆ ಅನ್ನಿಸ್ತಾ ಇದೆ ಈ ಸಿನಿಮಾನ ಇವ್ರು ಎಷ್ಟು ತೊಡಗಿಸ್ಕೊಂಡಿದ್ದಾರೆ ಅಂದರೆ ಹತ್ತತ್ತು ಸರಿ ಇಪ್ಪತ್ತು ಇಪ್ಪತ್ತು ಸರಿ ನೋಡಿದ್ದಾರೆ. ಜನರಲ್ ಆಗಿ ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ಅನಿಸುತ್ತೆ, ಓ ಈ ಸಿನಿಮಾ ವರ್ಕ್ ಆಗುತ್ತೋ ವರ್ಕ್ ಆಗಲ್ವೋ ಅಂತ. ಈ ಭಯ ನನಗೆ ಯಾವಾಗಲೂ ಇದ್ದೇ ಇದೆ. ಬಟ್ ಇವ್ರು ತೊಡಗಿಸ್ಕೊಂಡಿರೋದು ನೋಡಿ ಹತ್ತು ಸರಿ ಇಪ್ಪತ್ತು ಸರಿ ನೋಡಿದ್ಮೇಲೂ ನನಗೀಗ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಇದನ್ನು ಇವ್ರ ಬಾಯಲ್ಲೆಲ್ಲ ಕೇಳಿ, ಸಿನಿಮಾ ಹೆಂಗಿದೆ, ಸ್ಕ್ರಿಪ್ಟ್ ಹೆಂಗೆ ಮಾಡಿದ್ರಿ, ಪ್ರಚಾರ ಹೆಂಗೆ ಮಾಡ್ತಿದ್ದೀರಾ, ಇವ್ರುಗಳೇ ಹೇಳಿ ಮಜಾ ಬರುತ್ತೆ.
ಹೇಳಿ ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ ಹೇಳಲ್ಲ ಅಂದ್ರೆ ಓಕೆ, ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಸೊ ಫಾದರ್ ಜೊತೆಗೆ ಅವ್ರ ಡೈರೆಕ್ಷನ್ ಮಾಡ್ತಿರೋದು, ಸೊ ಏನೇನು ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಹೇಗೆ?
ನಾನು ನಾನೇನು ಹೆಲ್ಪ್ ಮಾಡಲಿಲ್ಲ, ನಾನು ನನ್ನ ಪಾತ್ರ ಮಾಡಿಬಿಟ್ಟು ಹೋದೆ.
ಅವಳಿಗೆ ಪಾತ್ರಗಿಂತ ಡೈರೆಕ್ಷನಲ್ಲಿ ಆಸೆ ಜಾಸ್ತಿ ಇತ್ತು, ಅದಕ್ಕೆ ಅವರಮ್ಮ ಕಳಿಸ್ತಾ ಇರಲಿಲ್ಲ. ಇಲ್ಲ ನಾನು ನೋಡ್ಕೋತೀನಿ ಡೈರೆಕ್ಷನ್ ನೋಡ್ಕೋತೀನಿ ಡೈರೆಕ್ಷನ್ ಅಂತ ದಿನ ಬರೋಳು. ಏನೇನು ನೋಡ್ಕೊಂಡ್ಲು ಅಂತ ಕೇಳಿ, ನೆಕ್ಸ್ಟ್ ಅವಳೇ ಡೈರೆಕ್ಟ್ ಮಾಡ್ತಾಳಂತೆ, ಏನು ಹೆಂಗೆ ಮಾಡ್ತಾಳೆ ಅಂತ ಕೇಳಿ.
ಏನಿಲ್ಲ, ನೀವು ಹೆಂಗೆ ಡೈರೆಕ್ಟ್ ಮಾಡ್ತೀರೋ ಅದನ್ನು ಅಬ್ಸರ್ವ್ ಮಾಡಿದೆ ಅಷ್ಟೇ.
ನಾವು ಡಬ್ಬ ಡೈರೆಕ್ಟ್ರಮ್ಮ.
ಹಿಟ್ಟಾಗಲಿ ಫಿಲಮ್, ಆಮೇಲೆ ಡಬ್ಬ ಡೈರೆಕ್ಟರ್ ಅವರು ಡಿಸೈಡ್ ಮಾಡೋಣ.
ಹೌದಾ?
ಹಾಂ,
Yeah, super. And ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡಿದ್ದೀರಾ ನೀವು ಕಂಪ್ಲೀಟ್ ಆಗಿ ಸಿನಿಮಾ?
ಇಲ್ಲ, ನಾನು ಅವಾಗವಾಗ ಶೂಟಿಂಗ್ ಹೋಗ್ತಿದ್ದೆ ಸುಮ್ಮನೆ ಅಬ್ಸರ್ವ್ ಮಾಡೋಕ್ಕೆ. ಅದು ಬಿಟ್ಟರೆ.
ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಏನು ಮಾಡಿದ್ದೀರಾ?
ಪ್ರಚಾರದ ಕೇಳಿ ಸರ್, ಹೆಂಗೆ ಹೆಂಗೆ ಮಾಡಿಸ್ತಾ ಇದ್ದೀವಿ.
ಸೊ ಮೊದಲನೇದಾಗಿ ನನ್ನ ಹೆಸರು ರಿಯಲ್ ರನ್ನ ಅಂತ. ನಾನೊಬ್ಬ Kannada rapper, actor, lyricist, dialogue writer, performing artist, dancer and ಇನ್ನೊಂದು ಸ್ವಲ್ಪ ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅಲ್ಲಿ ಇಲ್ಲಿ ಚೂರು ಚೂರು ಕಲಿತಾ ಇದ್ದೀನಿ ಕೆಲಸ. ಸೊ ಫಸ್ಟ್ ಆಫ್ ಆಲ್ ನಾನು ರಾಜಶೇಖರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. So this is my first movie. ಏನೋ ದೊಡ್ಡ ಫೇಸಸ್ ಯಾರೂ ಇಲ್ಲ ಇಲ್ಲಿ, ಎಲ್ಲ ಹೊಸಬ್ರಿಗೆ ಟ್ಯಾಲೆಂಟೆಡ್ ಹುಡುಗರು ಯಾರಿದ್ದಾರೆ, ಹುಡುಗಿರು ಯಾರಿದ್ದಾರೆ, ಅವ್ರಿಗೆ ಒಂದು ತುಂಬ ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗಿ, ಇದು ಬರೀ ಮೂವಿ ಅಂತ ಹೇಳಲ್ಲ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಯಾಕಂದರೆ ನಕುಲ್ ಅಭ್ಯಂಕರ್ ಸರ್ ಅವ್ರು ಮಾಡಿರೋಂಥ ಏಳು ಸಾಂಗು ಕೂಡ ತುಂಬ ಯುನೀಕಾಗಿ ಬಂದಿದೆ ಆ್ಯಂಡ್ ಮ್ಯೂಸಿಕಲಿ ಕೂಡ ಹಿಟ್ಟಾಗಿದೆ ಸಾಂಗ್, ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಹಾಗೆ ನಮ್ಮ ಸರ್ದೇ ಎಲ್ಲ ಸರ್ ಐಡಿಯಾ, ಅವ್ರು ಏನು ಹೇಳ್ತಾರೆ ನಾವು ಮಾಡಿದ್ದೀವಿ ಅಷ್ಟೇ. ಸೊ ಹೊಸ ಹುಡುಗರಿಗೆ ತುಂಬ ಹೆಲ್ಪ್ ಆಗಿದೆ. ಜೊತೆಗೆ ನಾವು ಹೊಸ ತಂಡ ಆದ್ರೂ ಹೇಗೆ ನಮ್ಮ ಸಿನಿಮಾನ ಹೊಸ ಫೇಸಸ್ಗಳು ಹಾಕೊಂಡು ಹೆಂಗೆ ಪ್ರಮೋಟ್ ಮಾಡ್ಬೋದು, ಸಿನಿಮಾನ ಹೆಂಗೆ ಗೆಲ್ಲಿಸ್ಬೋದು. ಇವಾಗ ಯೂಶ್ವಲಿ ಏನಾಗುತ್ತೆ ಅಂದರೆ ಒಬ್ಬರು ಸ್ಟಾರ್ ಇರ್ತಾರೆ, ಸೊ ಅವ್ರ ಫಿಲಮ್ಗೆ ಕರೀದಿದ್ರು ಹೋಗ್ತಾರೆ, ಆ ಥರ ಎಲ್ಲ ನಡೆಯುತ್ತೆ. ಸೊ ಹೊಸಬ್ರದ್ದು ಹೇಗೆ ರೀಚ್ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡ್ಬೇಕಾದ್ರೆ ನಮಗೆ ತುಂಬ ಜಾಸ್ತಿ ಸಾಥ್ ಕೊಟ್ಟಿದ್ದು ಕಾಲೇಜಸ್ಸು. ಸೊ Back Benchers ಅಂತ ಹೇಳ್ತಾ ಇದ್ದಂಗೆ ನಮ್ಗೆ ನೆನಪಾಗೋದೆ ನಮ್ಮ ಕಾಲೇಜ್ ಡೇಸು, ನಮ್ಮ ಸ್ಕೂಲ್ ಡೇಸು. ಸೊ ಕಾಲೇಜು ಒಂದು ಇಲ್ಲಿ ತನಕ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಾಲೇಜ್ ಕವರ್ ಮಾಡಿದ್ದೀವಿ. ಫೆಸ್ಟ್ಗೆ ಹೋಗಿ ಅವ್ರ ಕಾಲೇಜಲ್ಲಿ ಪ್ರಮೋಟ್ ಮಾಡಿ ಆ್ಯಂಡ್ ನಮ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ. ಯಾಕಂದರೆ ಅವ್ರಿಗೆ ಸಿನಿಮಾ ಅನ್ಸಲ್ಲ, ಅವ್ರ ಕತೆನೇ ಅವರು ಸ್ಕ್ರೀನ್ ಮೇಲೆ ನೋಡ್ದಂಗೆ ಅನಿಸುತ್ತೆ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಜನರ ಜೊತೆ ಕನೆಕ್ಟ್ ಆಗೋದು. ಸೊ ನಮ್ಮ ಟಾರ್ಗೆಟ್ ಆಡಿಯನ್ಸ್ ಬಂದು ಕಾಲೇಜ್ ಆಗಿರೋದ್ರಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲೋದ್ರೂ ನಾವೇ ಟಿಕೆಟ್ಸ್ ಕೊಡ್ತೀವಿ ಅನ್ನೋ ದುಡ್ಡು ಕೊಟ್ಟು ನೋಡ್ತೀವಿ ಕನ್ನಡ ಸಿನಿಮಾ. ಸೊ ನಮ್ಮದು ಸ್ಪೆಷಾಲಿಟಿ ಏನಂದರೆ ನಮ್ಮದು ಮೂವಿ ಫಾಂಟ್ ಇದೆಯಲ್ಲ, ಸೊ ಕರ್ನಾಟಕ ಫ್ಲ್ಯಾಗನ್ನ ರೆಪ್ರೆಸೆಂಟ್ ಮಾಡೋ ಎಲ್ಲೋ ಮತ್ತು ರೆಡ್ ಕಲರ್ನ ಯೂಸ್ ಮಾಡಿದ್ದೀವಿ. ಸೊ ಅದೇ ನಮ್ಮ ನಮಗಿರೋ ಕನ್ನಡದ ಒಲವು, ನಮ್ಮ ಸರಿಗಿರೋಂಥ ಒಂದು ಐಡಿಯಾಸ್ ಎಲ್ಲ ಸೇರಿ ಒಂದು ಮಾಡಿದ್ದೀವಿ. ಸೊ ಇನ್ನೊಂದು ಏನಂದರೆ, ಪುಸ್ತಕ ಕೊಡು ಮಗ, ಅದು ಹಿಡ್ಕೊ. ಇದು ನಾವು ಆಟೋ ಅಣ್ಣಂದ್ರಿಗೋಸ್ಕರ ಕ್ಯಾಂಪೇನಿಂಗ್ ಮಾಡ್ತಾಯಿದ್ದೀವಿ. ಕ್ಯಾಂಪೇನ್ ಹೆಸರು ಬಂದ್ಬಿಟ್ಟು ನಾನು ಕನ್ನಡಿಗ, ನನ್ನ ಬೆಂಬಲ ಕನ್ನಡ ಸಿನಿಮಾಗೆ ಅಂತ. ಸೊ ಇದು ಬಂದ್ಬಿಟ್ಟು ಇಲ್ಲಿ ನಮ್ಮದು ಹೇಗೆ ಅಂದರೆ ಸ್ಟ್ರಾಟಜಿ, ಇಲ್ಲಿ ಎರಡು ತೂತು ಮಾಡಿರ್ತೀವಿ, ಅದನ್ನು ಪ್ಯಾಸೆಂಜರ್ ಕೂತ್ಕೊಂಡ್ರೆ ಅವ್ರು ಕಾಣಿಸೋ ಥರ ಜಾಗದಲ್ಲಿ ಎರಡೆರಡು ಕೇಬಲ್ ಇಟ್ಕೊಂಡು ಕಟ್ಕೊಂಡು ಬರ್ತಾಯಿದ್ದೀವಿ. ಸೊ ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ನಮ್ಮ ಮೂವಿದು ಕಂಟೆಂಟ್ ಆಗಲಿ, ಸಾಂಗ್ಸ್ ಆಗಲಿ ಎಲ್ಲ ನಿಮ್ಗೆ ಸಿಗುತ್ತೆ, ಯೂಟ್ಯೂಬ್ ಪ್ಲೇಲಿಸ್ಟ್ ಸಿಗುತ್ತೆ. ಸೊ ಇದು ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಆಟೋ ಅಣ್ಣಂದ್ರ ಕಡೆಯಿಂದ. ಯಾಕಂದರೆ ನೀವೊಂದು ಕನ್ನಡ ಸಿನಿಮಾ ಗೆಲ್ಲಬೇಕು ಅಂತ ನೋಡಿದ್ರೆ ಅದರಲ್ಲಿ ಬಹುಮುಖ್ಯ ಪ್ರಚಾರ ಪಾತ್ರ ಆಟೋ ಅಣ್ಣಂದ್ರದ್ದಾಗಿರುತ್ತೆ. ಯಾಕಂದರೆ ಅವ್ರು ಮಾಡೋಂಥ ನಾವು ಹೊಸ ಹುಡುಗರಿಗೆ ಬೆಂಬಲ ಹಾಗೆ ಕನ್ನಡ ಸಿನಿಮಾಗೆ ಒಂದು ಸಪೋರ್ಟ್ ಏನು ನೀಡ್ತಾರೆ ಅದು ತುಂಬ ದೊಡ್ಡದು. ಆಟೋ ಅಣ್ಣಂದ್ರಿಗೊಂದು ಸಲಾಮ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಈ ಐಡಿಯಾ ಬಂದ್ಬಿಟ್ಟು ನಮ್ಮ ಸರ್ದು. ಸೊ ನಾವು ಅದೇ ಯೋಚನೆ ಮಾಡ್ತಾ ಇದ್ವಿ ಎಲ್ಲ ಬಾಯ್ಸ್ ಎಲ್ಲ ಹಿಂಗೆ ಹೆಂಗೆ ಹಾಕ್ಕೊಂಡು ಏನು ಮಾಡೋಣ ಏನು ಮಾಡೋಣ ಪ್ರಮೋಷನ್ಸ್ಗೆ ಹೊಸದಾಗಿ ಏನು ಮಾಡೋದು, ಯಾಕಂದರೆ ಎಲ್ಲರೂ ಅದೇ ಮಾಡ್ತಾರೆ, ನಮ್ಮದು ಅದೇ ಥರ ಎಲ್ಲಾದ್ರ ಮಧ್ಯೆ ಒಂದು ಸಿನಿಮಾ ಆಗಬಾರ್ದು, ಒಂದು ಒಳ್ಳೆ ಮಟ್ಟದಲ್ಲಿ ಯಶಸ್ಸನ್ನ ನೋಡಬೇಕು ಅಂತಲೇ ಎಲ್ಲ ಕಷ್ಟಪಟ್ಟು ಮಾಡಿದ್ವಿ ಮೂರು ವರ್ಷ.
ಸಾಕು ಸಾಕು, ಹಂಗೆ ಹೇಳ್ತಾ ಇದ್ರೆ ನಾಳೆವರೆಗೂ ಹೇಳ್ಕೊಂಡು ಕೂತ್ಕೊಂಡ್ಬಿಟ್ರೆ ಯಾರಪ್ಪ ನೋಡ್ತಾರೆ
ಸರ್ ಆ್ಯಕ್ಚುಲಿ ನನಗೆ ಸೀನ್ಸ್ ಡೈಲಾಗ್ಸ್ ಎಲ್ಲ ಕಮ್ಮಿ ಕೊಟ್ಟಿದ್ದಾರೆ, ಅದಕ್ಕೆ ಇವಾಗ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಸರ್ನೇ ಕೇಳೋಣ, ಮಿಕ್ಕಿದ್ದು ಸರ್ಗೆ ಯಾವ ಒಂದು ರೀತಿಲಿ ಅನಿಸ್ತಾ ಇದೆ ಎಕ್ಸ್ಪೀರಿಯನ್ಸ್.
ಅದೇನು ಮಾತಾಡ್ತಾರೆ ನೋಡೋಣ ಸರ್.
Back Benchers ಗೊತ್ತು, ಇಂಡಿಯಾಗೆ ಗೊತ್ತು.
ಈಗ ಶುರು ಆಗ್ತಿದೆ ಗೋಲ್ಡನ್ ಮಿನಿಟ್ ಅಂದರೆ ಸೂಪರ್ ಮಿನಿಟ್. ಹಾಯ್, ನನ್ನ ನನ್ನ ಹೆಸರು ಧನುಷ್. ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮತ್ತು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ ಸಿನಿಮಾಗೆ. ಸೊ Back Benchers ಎಲ್ಲರೂ ಹೇ ಆಗಲೇ ರನ್ನ ಹೇಳಿದ್ದೇನೆ ತುಂಬ. ನಾನು ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಅಂದರೆ ಪ್ರಮೋಷನಲ್ ಆ್ಯಕ್ಟಿವಿಟಿ ಬಗ್ಗೆ ಒಂದು ಲೈನಲ್ಲಿ ಹೇಳ್ತೀನಿ. ಅಂದರೆ ಪ್ರಮೋಷನ್ ನಾವು ಮಾಡೋದು ಅಂದರೆ ಸಿನಿಮಾ ಮಾಡೋದು ಒಂದು ಹಂತ ಆದರೆ ಪ್ರಮೋಷನ್ ಮಾಡೋದು ಇನ್ನೊಂದು ಹಂತ. ಸ್ವಲ್ಪ ಆ್ಯಕ್ಚುಲಿ ಕಷ್ಟವಾದ ಫೇಸ್ ಸಿನಿಮಾಗೆ ತರ್ಸೋದಿದೆಯಲ್ಲ, ಅದು ತುಂಬ ಕಷ್ಟ. ಎಕ್ಸಿಕ್ಯೂಷನ್ ಹೆಂಗೋ ನಾವು ಮಾಡ್ಬೋದು, ಬಟ್ ಒಂದು ಲೆವೆಲ್ಗೆ ನಾವು ಜನರನ್ನ ತರ್ಸೋದಿದೆಯಲ್ಲ ಸ್ವಲ್ಪ ಕಷ್ಟ. ಸೊ ಅದಕ್ಕೆ ಒಂದಷ್ಟು ಸ್ಟ್ರಾಟಜಿ ಹುಡುಕ್ತಾ ಇದ್ವಿ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಯಾವ್ಯಾವ ಈವೆಂಟ್ಸು, ಯಾವ್ಯಾವ ಲೈವ್ ಇವೆಂಟ್ಸ್ ಇರುತ್ತೆ, ಎಲ್ಲಿ ಸೆಲೆಬ್ರಿಟೀಸ್ ಬರ್ತಾರೆ, ನಮಗೆಲ್ಲ ಇನ್ಪುಟ್ ಸಿಗ್ತಾಯಿತ್ತು. ನಮ್ಮ ಪಿ ಆರ್ ಒ ತುಂಬ ಹೆಲ್ಪ್ ಮಾಡಿದ್ದಾರೆ, ನಮ್ಮ ಸರ್ ನಮ್ಮನ್ನು ಗೈಡ್ ಮಾಡಿದ್ದಾರೆ ಇಲ್ಲೋಗಿ ಅಲ್ಲೋಗಿ ಅಂತ. ಸೊ ನಿನ್ನೆನೂ ಒಂದು ಇವೆಂಟ್ಗೆ ಹೋಗಿದ್ವಿ, ಅಲ್ಲೂ ಬೊಂಬಾರ್ಡ್ ಮಾಡಿದ್ದೀವಿ. ಸೊ ನಾರ್ಮಲಾಗಂತೂ ನಾವು ಪ್ರಮೋಷನ್ ಮಾಡ್ತಾಯಿಲ್ಲ, ಸ್ವಲ್ಪ ಬೇರೆ ಲೆವೆಲಲ್ಲೇ ಅಬ್ನಾರ್ಮಲ್ ಆಗೇ ಪ್ರಮೋಷನ್ ಮಾಡ್ತಾ ಇದೀವಿ. ಎಲ್ಲ ಕಡೆ ಇರ್ತೀವಿ. ಓ ಹಾಂ ಹಾಂ ಬಿಟ್ಟೇ ಇಲ್ಲ.
ಯಾರ್ಯಾರ್ದು ತಗೊಂಡೆ ಅವರು ಕೊಡಲ್ಲ ಅಂದ್ರೂ ಅವ್ರ ಕೈ ಕಾಲು ಇಟ್ಕೊಂಡು ಬಿಡಿಸ್ ತಗೊಂಬರ್ತಿದ್ದಾರೆ,
ಇವಾಗ ಬರ್ತೀನಿ ಕಣ, ಒಂದು ನಿಮಿಷ ಬರ್ತೀನಿ ಅಂದ್ರೆ ಅವ್ರನ್ನ ಫುಲ್ ಒಂದು ನಾಲ್ಕು ಜನ ಅವ್ರ ಹಿಂದೆ ಇರ್ತಾರೆ.
ಕವರ್ ಮಾಡ್ಬಿಡೋದು.
ಅವ್ರಿಗೆ ಅವ್ರಿಗೆ ನಾಲ್ಕು ಬೌನ್ಸರ್ಸ್ ಇರ್ತಾರೆ ಸೆಲೆಬ್ರಿಟೀಸ್ಗೆ.
ಹೇಳು ಅವ್ರ ಹೆಸರು.
ರಿಷಬ್ ಸರ್ ರಿಷಬ್ ಸರ್ ಶ್ರೀಮುರಳಿ ಅಣ್ಣ, ಧ್ರುವ ಅಣ್ಣ, ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ಸು. ನಿನ್ನೆ ಆಮೇಲೆ ಇನ್ನೊಂದಷ್ಟು ಸೆಲೆಬ್ರಿಟಿ, ಒಳ್ಳೆ ಹುಡುಗಿ ಪ್ರಥಮ್, ಒಳ್ಳೆ ಹುಡುಗ ಒಳ್ಳೆ ಹುಡುಗ ಪ್ರಥಮ, ಮಾಸ್ತಿ ಸರ್, ಆಮೇಲೆ ಚೇತನ್ ಸರ್, ಡಾರ್ಲಿಂಗ್ ಕೃಷ್ಣ, ಎಲ್ಲಾರನು ಎಲ್ಲ ನಾಲ್ಕು ನಾಲ್ಕು ಬೌನ್ಸರ್ಸ್ ಇದ್ರು. ಅವ್ರ ಜೊತೆ ನಾವು ಏನಿದು ಇವರೇ ಬ್ಯಾಕ್ ಬೆಂಚರ್ಸೇ ಅನ ಆರ್ಗನೈಸ್ ಮಾಡಿರೋದನ್ನು ಈವೆಂಟ್ ಅನ್ನೋ ಥರ ಇದ್ರು. ಎಲ್ಲೋದ್ರೂ ನಾವೇ ಕಾಣ್ತಾ ಇದ್ವಿ. ಆ ಥರ ಬೊಂಬಾರ್ಡ್ ಮಾಡಿದ್ವಿ. ಮೊನ್ನೆ ಲವ್ಲಿ ಇವೆಂಟ್ಗೆ ಹೋಗಿದ್ದೀವಿ. ಸೊ ಎಲ್ಲ ಎಲ್ಲ ಅಂದರೆ ಈಗ ನಾನು ಕನ್ನಡಿಗ, ಕನ್ನಡ ಸಿನಿಮಾಕ್ಕೆ ನನ್ನ ಬೆಂಬಲ ಅಂತ ಸುಮ್ಮನೆ ನೇಮ್ಸಿಗೆ ಹಾಕಿಲ್ಲ. ನಿಜವಾಗ್ಲೂ ನಾವೆಲ್ಲ ಹೊಸಬ್ರು ಸಿನಿಮಾ ಹೋಗ್ತಾ ಇದೀವಿ, ಹೊಸಬ್ರು ಸಿನಿಮಾ ನೋಡ್ತಾ ಇದೀವಿ, ಎಲ್ಲ ಸಿನಿಮಾಗೂ ಸಪೋರ್ಟ್ ಮಾಡ್ತಾ ಇದೀವಿ.
ಬ್ಲಿಂಕ್ ಪ್ರಮೋಷನ್ ಮಾಡಿದ್ರು ಹೇಳು.
ಹಾಂ, ಬ್ಲಿಂಕ್ ಮಾಡಿದ್ವಿ, ಶಾಕಾಹಾರಿ ಮಾಡಿದ್ವಿ, ಮೊನ್ನೆ ಕೋಟಿ ಶಿವಮ್ಮ ಮಾಡಿದ್ವಿ, ಆಮೇಲೆ ಚಿಲ್ಲಿ ಚಿಕನ್, ಎಲ್ಲ ಸಿನಿಮಾ ಬ್ಯಾಕ್ ಟು ಬ್ಯಾಕ್ ಎಲ್ಲ ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇದೀವಿ, ಕನ್ನಡ ಸಿನಿಮಾ ಸಪೋರ್ಟ್ ಮಾಡ್ತಾ ಇದೀವಿ. ಸೊ ನಮ್ಮ ನಮ್ಮದು ಒಂದು ಉದ್ದೇಶ ಏನಂದರೆ, ನಾವೇನೋ ಒಂದು ಒಳ್ಳೇದು ಮಾಡೋಕ್ಕೆ ಟ್ರೈ ಮಾಡಿದ್ರೆ ನಮಗೆಲ್ಲೋ ಒಂದು ಕಡೆ ಒಂದಷ್ಟು ಜನ, ಒಂದು ಹತ್ತು ಜನ, ನಾವು ನೂರು ಜನ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಅಟ್ಲೀಸ್ಟ್ ಅದರಿಂದ ಒಂದು ಹತ್ತು ಜನ ಇನ್ಸ್ಪೈರ್ ಆಗಿ ಅವರೊಂದಷ್ಟು ಸಿನಿಮಾ ಮಾಡಿ. ಯಾಕಂದರೆ ಈ ಕಲ್ಚರು ಬೇರೆ ಇಂಡಸ್ಟ್ರಿಲಿ ನಾವು ತುಂಬ ನೋಡಿದ್ದೀವಿ, ಮಲಯಾಳಮಲ್ಲಾಗಿರ್ಬೋದು, ತಮಿಳಲ್ಲಾಗಿರ್ಬೋದು, ಆ ಕಲ್ಚರ್ ಇದೆಯಲ್ಲ, ಆ ಕಲ್ಚರ್ ತುಂಬ ನೋಡಿದ್ದೀವಿ. ಕನ್ನಡಲ್ಲೂ ಇತ್ತು, ಬಟ್ ಇವಾಗಲೂ ಇದೆ. ಬಟ್ ಏನೋ ಸ್ವಲ್ಪ ಸ್ಥಿತಿಗಳು ನಿಮಗೂ ಗೊತ್ತು, ಸ್ವಲ್ಪ ಸಿಚುವೇಶನ್ಸು. ಸೊ ಅದನ್ನೆಲ್ಲ ಮೀರಿ ನಾವೊಂದು ಏನೋ ಒಂದು ಇನಿಷಿಯೇಟಿವ್ ತಗೋಬೇಕು ಅಂತ ನಾವೆಲ್ಲ ಮಾಡಿದ್ದೀವಿ. ಸೊ ಹಾಗಾಗಿ ಜುಲೈ ಹತ್ತೊಂಬತ್ತು ನಾವು ಧೈರ್ಯ ಮಾಡಿ ಮನ್ಸು ಮಾಡಿ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ದಯವಿಟ್ಟು ಈ ಸಿ ಈ ತಂಡ ಅಂದರೆ ಒಂದು ಹೊಸ ತಂಡನ ನೀವು ಪ್ರೋತ್ಸಾಹ ಮಾಡಿದ್ರೆ ಇನ್ನೊಂದು ಹತ್ತು ತಂಡ ಬರುತ್ತೆ ಮುಂದೆ. ಯಾಕಂದರೆ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಕಾಲೇಜ್ಗೆ ಹೋಗಿರೋದ್ರಲ್ಲೆಲ್ಲ ಒಂದು ಎವ್ರಿ ಕಾಲೇಜಸ್ಲಿ ಒಂದು ಐದೈದು ಜನ ಫಿಲ್ಮ್ ಮೇಕರ್ ಸಿಗ್ತಾ ಇದ್ದಾರೆ ನಮಗೆ. ಎಲ್ಲ ನೋಡಿ ನಮ್ಮನ್ನು ನೋಡಿ ಇನ್ಸ್ಪೈರ್ ಮಾಡಿ ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ. ಬ್ಯಾಕ್ ಬೆಂಚರಲ್ಲಿ ಡೈಲಿ ಮೆಸೇಜ್ ಹಾಕ್ತಿದ್ದಾರೆ, ಅಣ್ಣ ನಿಮ್ಮ ಸಿನಿಮಾ ಸಕ್ಸಸ್ಫುಲ್ ಆಗಬೇಕು, ನಾವು ನಿಮ್ಮ ಟೀಮಿಗೆ ಬರಬೇಕು ಅನ್ನೋ ಥರದ್ದು. ಈ ಥರದ್ದೊಂದು ಪ್ರಯತ್ನ ಗೆದ್ದಾಗ ಒಂದು ಹತ್ತು ಪ್ರಯತ್ನ ಹಿಂದೆ ಜನ ನುಗ್ತಾರೆ. ಆಲ್ರೆಡಿ ಆಗಿದೆ ಕೆ ಜಿ ಎಫ್, ಕಾಂತಾರ, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಸಿನಿಮಾಗಳಿಂದ ಆ ಥರದ್ದು ಪ್ರಯತ್ನಗಳಾಗಿದೆ, ದೊಡ್ಡ ದೊಡ್ಡ ಮಟ್ಟಕ್ಕೆ ಬಂದಿದ್ದೀವಿ. ಸೊ ಇನ್ನು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂದರೆ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ನಮ್ಮ ಟೀಮಲ್ಲಿ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಎರಡು ನಿಮಿಷಕ್ಕಿಂತ ಸ್ವಲ್ಪ ಜಾಸ್ತಿನೇ ಮಾತಾಡಿದೆ, ಇರಲಿ ಪರವಾಗಿಲ್ಲ. ಬಟ್ ಯಾ ಜುಲೈ ನೈನ್ಟೀನ್ದು ದಯವಿಟ್ಟು ನೀವು ಕನ್ನಡ ಸಿನಿಮಾನ, ನಮ್ಮ ಸಿನಿಮಾನ, ನಮ್ಮ ಸಿನಿಮಾ ಅಲ್ಲ ನಿಮ್ಮ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಥಿಯೇಟರ್.
ಹಾಯ್, ನಮಸ್ಕಾರ. ನನ್ನ ಹೆಸರು ಹರೀಶ್ ಅಂತ. ಮೊದಲಿಗೆ ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಇಲ್ಲಿಗೆ ಬಂದಾಗ ಹೊಸಬ್ರಾಗಿ ಬಂದಿದ್ದು. ಒಂದು ಒಂದು ತಂಡಕ್ಕೆ, ಹೊಸ ತಂಡಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟು, ಅಂದರೆ ನೀನು ನಟ ಆಗಬೇಕು ಅಂತ ನಾನು ಬಂದಿದ್ದೆ ಇಲ್ಲಿಗೆ. ನಟ ಆಗಬೇಕು ಬಂದಾಗ ನೀನು ಬ್ಯಾಕ್ ಎಂಡಲ್ಲಿ ಏನಿದೆ ಕಲ್ತ್ರೆ ಸಿನಿಮಾ ಕಂಪ್ಲೀಟಾಗಿ ನೀನು ನಟ ಸೆಂಟ್ರ್ ಸ್ಟೇಜಲ್ಲಿ ಇರ್ತೀಯ. ನೀನು ಹಿಂದೆ ಇರೋದು ಏನು ಕಲೀಲಿಲ್ಲ ಅಂದರೆ ಮುಂದೆ ಬರೋಕ್ಕಾಗಲ್ಲ ಅಂತ ಹೇಳಿ ನಮಗೆ ಇಲ್ಲಿ ಮುಂದೆ ಬಿಟ್ಟವರು. ಆಮೇಲೆ ಈ ಸ್ಕ್ರಿಪ್ಟ್ ಒಂದು Back Benchers ನಡಿಬೇಕು ಅಂತಂದಾಗ ಹುಡುಗರಿಗೆ ಬಿಡ್ತಿದ್ದಾರೆ ಅಂತಂದರೆ, ಒಂದು ಹೊಸ ತಂಡಕ್ಕೆ ಬಿಡ್ತಿದ್ದಾರೆ, ಹೊಸಬ್ರು ಬೆಳೆಸ್ತಿದ್ದಾರೆ ಕನ್ನಡ ಇಂಡಸ್ಟ್ರೀಲಿ ಅಂತಂದಾಗ ಅದಕ್ಕೊಂದು ಎನರ್ಜಿ, ಎಕ್ಸ್ಟ್ರಾ ಎನರ್ಜಿ ಬೇಕು. ಯಾಕಂದರೆ ಯಾರೂ ಹೊಸ ತಂಡನ ಬೆಳೆಸ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ ಬರಲ್ಲ. ಅದು ಬಂದಿರೋದಕ್ಕೆ ತುಂಬ thanks sir. And Back Benchers movie ಬಗ್ಗೆ ಹೇಳಬೇಕು ಅಂತಂದರೆ ಮಜಾ ಮಾಡ್ಬೋದು, ಮಜಕ್ಕಿಂತ ನೆಕ್ಸ್ಟ್ ಲೆವೆಲ್ ಮಜಾ ಮಾಡ್ಬೋದು. ಆಮೇಲೆ ಈ ಶ್ರೀಮುರಳಿ ಸರ್ ಬಗ್ಗೆ ಒಂದು ಹೇಳಬೇಕು. ನೆನ್ನೆ ಹೆಂಗೆ ತುಂಬ ಜನ ತುಂಬಿದ್ರು ಅಲ್ಲಿ. ಕಣ್ಣೋಡ್ದು ಸೈಡಿಗೆ ಬಾಚಿನ ಸೈಡಿಗೆ ನೀವು ಸೈಡಿಗೆ ಕರೆದು ನಮಗೆ ಎನ್ಕರೇಜ್ಮೆಂಟ್ ಕೊಟ್ಟು ಮತ್ತು ಬಿಟ್ಸ್ ಎಲ್ಲ ಕೊಟ್ಟು ತುಂಬ ಎನ್ಕರೇಜ್ಮೆಂಟ್ ಮಾಡಿದ್ದಾರೆ. ಆಮೇಲೆ ಕಾಲೇಜ್ ಹುಡುಗರು ಅಷ್ಟೇ ಒಳ್ಳೆ ಮಜಾ ಕೊಟ್ಟಿದ್ದಾರೆ, ಸಖತ್ತಾಗಿತ್ತು. ಆಮೇಲೆ ಬೇಡ, ಎರಡು ನಿಮಿಷ ಮೇಲೆ ಜಾಸ್ತಿ ಆಗೋಗುತ್ತೆ ಅನಿಸುತ್ತೆ.
ಕೊಡ ಅವನು ಕೊಡ ಅವನು ಹರಿಕತೆ ಮಾಡಂಗಿಲ್ಲಪ್ಪ.
ನಮಸ್ಕಾರ. ಇಲ್ಲ ಸರ್. ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ. ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ ರಾಜಶೇಖರ್ ಸರ್ಗೆ thanks ಹೇಳಬೇಕು. ಸೊ ನಮ್ಮನ್ನೆಲ್ಲ ಇಷ್ಟು ಎಂಕರೇಜ್ ಕೊಟ್ಟು ಮುಂದೆ ನಿಲ್ಲಿಸಿ ನಮಗೆ ಹಾಂ
Thanks ಹೇಳಿದ್ರೆ ಸಿನಿಮಾಗೆ ಯಾರು ಬರಲ್ಲ, ಸಿನಿಮಾಗೆ ಯಾಕೆ ಬರ್ಬೇಕು ಅಂತ ಹೇಳ್ಬೇಕು.
ಸಿನಿಮಾಗೆ ಯಾಕೆ ಬರಬೇಕು ಅಂದರೆ ನಮ್ಮ ರಾಜಶೇಖರ್ ಸರ್ ಮಾಡಿದ್ದಾರೆ ಅಂತ ಒಳ್ಳೆ ಸಿನಿಮಾ. ಖಂಡಿತ ಇವು ನಿಮಗೆ ಹೊಸಬ್ರು ಸಿನಿಮಾ ಅಂದ್ಬಿಟ್ಟು ಯಾರು ನೆಗ್ಲೆಕ್ಟ್ ಮಾಡೋ ಅಂಥದ್ದು ಏನಿಲ್ಲ. ಅಂದರೆ ಹೊಸಬ್ರು ಸಿನಿಮಾ ನೀವು ನೋಡಿದ್ರೆ ಆ್ಯಕ್ಟಿಂಗ್ ಚೆನ್ನಾಗಿಲ್ಲ, ಮೆಚೂರ್ಡ್ ಇಲ್ಲ ಅಂತ ಅನಿಸುತ್ತೆ. ಬಟ್ ನಮ್ಮದ್ರಲ್ಲಿ ಒಂದೂವರೆ ವರ್ಷ ವರ್ಕ್ಶಾಪ್ ಮಾಡಿ ಆಮೇಲೆ ಶೂಟಿಂಗ್ ಮಾಡಿರೋದು. ಸೊ ಮೂವಿ ಯಾವ ಥರ ಬರುತ್ತೆ ಅಂತಲೇ ಮೂವಿ ಶೂಟಿಂಗ್ ಮುಂಚೆನೇ ನಾವು ಫೋನಲ್ಲಿ ಶೂಟ್ ಮಾಡಿ ಅದನ್ನು ಎಡಿಟ್ ಮಾಡಿ ಅದೇ ಒಂದು ಫಸ್ಟ್ ಕಾಪಿ ಥರ ರೆಡಿ ಮಾಡಿ ಆ್ಯಕ್ಚುಲಿ ಹಿಂಗೆ ಬರುತ್ತೆ ಅಂತ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ಆಮೇಲೆ ಶೂಟ್ ಮಾಡಿದ್ದೀವಿ. ಸೊ ನಮ್ಮ ಡೈರೆಕ್ಷನ್ ಟೀಮಲ್ಲಿ ಜಾಸ್ತಿ ಏನು ವರ್ಕೇ ಇರಲಿಲ್ಲ. ಏನಕ್ಕೆ ಅಂದರೆ ಒಂದೂವರೆ ವರ್ಷ ಸತತವಾಗಿ ನಾವು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದರಿಂದ ಆ್ಯಕ್ಟರ್ಸ್ ಎಲ್ಲ ನಮ್ಗೆ ಶೂಟಿಂಗಲ್ಲಿ ತುಂಬ ಈಸಿ ಆಗ್ತಾಯಿತ್ತು. ಸೊ ಅದೇ ಥರ ಸಿನಿಮಾನೂ ಫಸ್ಟಿಂದ ಲಾಸ್ಟ್ವರೆಗೂ ಬರೀ ಎಂಜಾಯ್ಮೆಂಟ್ ಇರುತ್ತೆ. ನಿಮಗೆ ತಲೆ ಹುಳ ಬಿಡ್ಕೊಂಡು ಸಸ್ಪೆನ್ಸ್ ಇಟ್ಕೊಂಡು ಅವೆಲ್ಲ ಏನೂ ಇರಲ್ಲ. ಫುಲ್ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಖಂಡಿತವಾಗ್ಲೂ ಫ್ಯಾಮಿಲಿ ಸಮೇತ ಬರ್ಬೋದು. ಕಾಲೇಜ್ ಹುಡುಗರಂತೂ ಬರಲೇಬೇಕಾದ ಸಿನಿಮಾ, ಕಡ್ಡಾಯವಾಗಿ ಬರಲೇಬೇಕು. ಒಂದು ಕ್ಲಾಸ್ ಮಿಸ್ ಆದರೂ ಪರವಾಗಿಲ್ಲ, ಇಂಥ ಸಿನಿಮಾ ಮಿಸ್ ಆಗಬಾರ್ದು. ಖಂಡಿತ ಎಲ್ಲ ಬಂದು ನಮ್ಮ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
ಸಿಕ್ತು ಕಂಟೆಂಟ್.
Correct principal.
Sir, ಇವನು ತುಂಬ ಚೆನ್ನಾಗಿ ಮಾತಾಡ್ತಾನೆ ಸರ್. ಏನಾದರೂ ದೇವ್ರ ದಯೆಯಿಂದ ಸಿನಿಮಾ ಚೆನ್ನಾಗಿದ್ದರೆ ನೆಕ್ಸ್ಟು ಡೈರೆಕ್ಟ್ ಮಾಡೋಣಪ್ಪ. ನಿನಗೆ ಕತೆ ರೆಡಿ ಮಾಡ್ಕೋ, ಒಳ್ಳೆ ಸ್ಕ್ರಿಪ್ಟ್ ಚೆನ್ನಾಗಿದ್ರೆ ನೀನು ಡೈರೆಕ್ಟ್ರು, ನಾನು ಪ್ರೊಡ್ಯೂಸರ್.
Thank you sir.
ಇನ್ನೂ ಒಂದೆರಡು ಮಾತಾಡ್ಬಿಡುದ.
ಹಾಂ, ನಮಸ್ತೆ, ನನ್ನ ಹೆಸರು ಜೀವ ಅಂತ. ಆ, ಇದೇ ನನ್ನ ಫಸ್ಟ್ ಮೂವಿ Back Benchers. ಏನಂದರೆ ಮೊದಲು ಆಡಿಷನ್ ನಡೀತು. ಯಾರು ಎಲ್ಲ ನಾವೆಲ್ಲ ಹೊಸಬ್ರು, ಹೊಸ್ದು, ಈ ಇಂಡಸ್ಟ್ರಿಗೆ ಹೊಸ್ದು. ನಮಗೊಂದು ಕನಸಿದೆ ಅಷ್ಟೇ. ಆ ಕನಸು ಏನಂದರೆ ಏನಾದ್ರು ಒಂದು ಮೂವಿ ಇಂಡಸ್ಟ್ರಿಯಲ್ಲಿ ಏನಾದ್ರು ಮಾಡ್ಬೋದಾ, ನಮ್ಮ ಕನಸನ್ನು ನಾವು ನೆನ್ಸು ನೆನ್ಸು ಮಾಡ್ಕೋಬೋದಾ ಅಂತ ಒಂದು ಚಿಕ್ಕ ಆ, ಏನದು ಆಸೆ, ಹಾಂ ಹಾಂ ಆಸೆ, ಹಾಂ ಆಸೆ.
ಅದು ಅದು ಅದು
ಈ ಥರ ಅವ್ರಿಗೆ ಸರ್ಗೆ ನಾವು thanks ಹೇಳ್ಬೇಕು. ಯಾಕಂದರೆ ನಮಗೆ ಎಲ್ಲೋಗಿ ಯಾರನ್ನ ಕೇಳೋದು, ಯಾರನ್ನ ಅಪ್ರೋಚ್ ಮಾಡೋದು, ಎಲ್ಲಿಂದ ಆ, ನಾವು ಆ ಅವಕಾಶನ ಹುಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದಾಗ ಈ ಥರ ಒಂದು ಆಡಿಷನಲ್ಲಿ ಸೆಲೆಕ್ಟ್ ಆಗಿ ನಮ್ಗೆ ಈ ಥರ ಒಂದು ಚಿಕ್ಕ ಚಾನ್ಸ್ ಕೊಟ್ಟು ಆ ಚಾನ್ಸ್ ಕೊಟ್ಟು ನಮಗೆ ಈ ಥರ ಆ, ಏನಿಲ್ಲ, ಈ ಮೂವಿ ಫುಲ್ಲು ಎಲ್ಲ ಹೊಸಬ್ರಿಗೆ, ನಮ್ಮ ಸ್ಕೂಲು ಕಾಲೇಜ್ಗೆ ಏನಿದೆಯೋ, ನಾವೆಲ್ಲಿ ಏನೇನು ತಲಾಟೆ ಮಾಡಿದ್ದೀವೋ ಮತ್ತು ಏನೇನು ನಮ್ದು ಎಲ್ಲ ಎಲ್ಲ ಎಕ್ಸ್ಪೀರಿಯನ್ಸ್ ಅಷ್ಟೇ. ಸೊ ಅದನ್ನ ನೀವು ನೋಡ್ಬೋದು. ತುಂಬ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಗು ನಗು ಮುಖದಿಂದ ಆಚೆ ಬರ್ಬೋದು ಅಂತ ಅಷ್ಟೇ. ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತಿದೆ, ಎಲ್ಲ ಬಂದು ಸಪೋರ್ಟ್ ಮಾಡಿ.
Back Benchers ಇರೋ ಕಡೆ ತೊಂದ್ರೆ ಖಚಿತ, ಎಂಟರ್ಟೈನ್ಮೆಂಟ್ ಉಚಿತ. ರಾತ್ರಿ ಆದ್ಮೇಲೆ ಹಾಕಿ ತೊಂಬತ್ತು ನಮ್ ಸಿನಿಮಾ ಬರ್ತಾ ಇದೆ Back Benchers ಜುಲೈ ಹತ್ತೊಂಬತ್ತು. ದಯವಿಟ್ಟು ಮಿಸ್ ಮಾಡದೆ ಬನ್ನಿ.
ಟೈಮ್ ಟೈಮಿಗೆ ತಿಂಡಿ ಮಾಡಿ, ಊಟ ಮಾಡಿ, ದಯವಿಟ್ಟು ನಮ್ಮ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. Thank you.